ನಮಸ್ಕಾರ. ನಾನಿಲ್ಲದೆ ನೀನು ಬದುಕಲು ಸಾಧ್ಯವಿಲ್ಲ ಅಂತ ಹೇಳುವ ಹಕ್ಕು ದುಡ್ಡಿಗೆ ಮಾತ್ರ ಇರೋದು. ನೋಡಿ, ಎಷ್ಟು ಅರ್ಥಗರ್ಭಿತವಾಗಿದೆ ಈ ಒಂದು ಸೆಂಟೆನ್ಸು ಅಂದರೆ, ನಾನಿಲ್ಲದೆ ನೀನು ಬದುಕಲು ಸಾಧ್ಯವಿಲ್ಲ ಅಂತ ಹೇಳುವ ಹಕ್ಕು ಕಲಿಯುಗದಲ್ಲಿ ದುಡ್ಡಿಗೆ ಮಾತ್ರ ಇದೆ, ಹಣಕ್ಕೆ ಮಾತ್ರ ಇದೆ. ನೋಡ್ರಿ, ಎಷ್ಟು ತಾಕತ್ತಿದೆ ಕಲಿಯುಗದಲ್ಲಿ. ಐನೂರು ರೂಪಾಯಿ ನೋಟುಗಳಿಗೆ ಎಷ್ಟು ಬೆಲೆ ಶಕ್ತಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಸಂಬಂಧಗಳನ್ನ ಹತ್ರ ಸೇರಿಸುತ್ತೆ, ಎಲ್ಲ ಸಂಬಂಧಗಳನ್ನ ಜಾಡಿಸಿ ಒಡೆದು ದೂರ ಮಾಡೋ ಅಂತ ಶಕ್ತಿ ತಾಕತ್ತಿದೆ. ಗಂಡ ಹೆಂಡ್ತಿನ, ಮಕ್ಕಳ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅತ್ತೆ ಸೊಸೆ, ನಾದಿನಿ, ಬಂಧು ಬಳಗ, ಫ್ರೆಂಡ್ಸು, ಸ್ನೇಹಿತರನ್ನ ಎಲ್ಲರನ್ನೂ ಹತ್ರ ಸೇರಿಸುತ್ತೆ. ಇದೇ ಐನೂರು ರೂಪಾಯಿ ನೋಟುಗಳು ಜಾಡಿಸಿ ಒದ್ದು ದೂರ ಮಾಡುತ್ತೆ. ಎಷ್ಟು ತಾಕತ್ತು ಶಕ್ತಿ ಇದೆ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ, ಎಲ್ಲ ರಾಶಿ ನಕ್ಷತ್ರದವರೆಗೂ ಅಷ್ಟೇ, ದುಡ್ಡಿಲ್ಲ ಅಂದ್ರೇ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗೋದು. ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನಾಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ನಿಮಗೆ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಡೀತು ಅಂತಂದರೆ ಖಂಡಿತವಾಗ್ಲೂ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ಗ್ಯಾರಂಟಿ. ಜೊತೆಗೆ ಆರನೇ ಮನೆಯೂ ಸೇರ್ಕಂತಂದರೆ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ವಿಚ್ಛೇದನ, ಡೈವರ್ಸು, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು, ಆಸ್ತಿ ವಿಚಾರದಲ್ಲಿ ಜಗಳ, ಕುಟುಂಬದ ಕಲಹ, ದುಡ್ಡಿಗೆ ವಿಲ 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 ಅಂತ ಮನುಷ್ಯ ಒದ್ದಾಡ್ಬಿಡ್ತಾನೆ. ಆವಾಗ ಮಾತ್ರ ಹೇಳ್ತಾ ಇದ್ದೀನಲ್ಲ, ಅನಾರೋಗ್ಯ ಸಮಸ್ಯೆ ಬಂದಾಗ ಮಾತ್ರ ಆರೋಗ್ಯದ ಬೆಲೆ ಗೊತ್ತಾಗಲಿಕ್ಕೆ ಸಾಧ್ಯ. ಜೇಬು, purse, vanity bag, cash box, ಗಲ್ಲಾ ಪೆಟ್ಟಿಗೆ, ಎಸ್ ಬಿ ಅಕೌಂಟು, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡು ಖಾಲಿಯಾದಾಗ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನೋಡಿ, ಹಾಂ, ಕಲಿಯುಗದಲ್ಲಿ ಪ್ರತಿ ಒಬ್ಬ ಮನುಷ್ಯ ದುಡ್ಡಿನಿಂದೆ ಓಡ್ತಾ ಇದ್ದಾನೆ. ಸೈಟ್ ತಗೊಬೇಕು, ಮನೆ ಕಟ್ಟಬೇಕು, ಕಾರ್ ತಗೊಬೇಕು, ಅಪಾರ್ಟ್ಮೆಂಟ್ ಮಾಡಬೇಕು, ಲ್ಯಾಂಡ್ ಮಾಡಬೇಕು, ಮಕ್ಕಳಿಗೆ ಲಕ್ಷಗಟ್ಟಲೆ ಸ್ಕೂಲು ಕಾಲೇಜುಗಳಿಗೆ ಫೀಸುಗಳು ಕಟ್ಟಬೇಕು, ಹೈಯರ್ ಎಜುಕೇಷನ್ಸ್ ಮಾಡಿಸ್ಬೇಕು, ಮದುವೆ ಮಾಡೋಕ್ಕೆ ದುಡ್ಡು ಬೇಕು ಲಕ್ಷಗಟ್ಟಲೆ, ಆ ಟೂರು, ದೇವಸ್ಥಾನ, ಪಿಕ್ನಿಕ್ಕು, ಕಿಟಿ ಪಾರ್ಟಿ, ಇನ್ನೊಂದು ಮತ್ತೊಂದಕ್ಕೆ ಹೋಗೋಕ್ಕೂ ದುಡ್ಡು ಬೇಕು, ಬಂಗಾರ ಒಡವೆಗಳು ಮಾಡ್ಸೋಕೆ ದುಡ್ಡು ಬೇಕು, ಮೊಬೈಲು ಲ್ಯಾಪ್ಟಾಪು ತಗೊಳಕ್ಕೆ ದುಡ್ಡು ಬೇಕು. ನೋಡ್ರಿ, ದುಡ್ಡಿಲ್ಲ ಅಂದರೆ ಕಲಿಯುಗದಲ್ಲಿ ಏನು ತಗೊಳ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೆ ದುಡ್ಡು ಹೇಳುತ್ತೆ, ನಾನಿಲ್ಲದೆ ನೀನು ಬದುಕಲು ಸಾಧ್ಯವಿಲ್ಲ ಅಂತ ಹೇಳುವ ಹಕ್ಕು ದುಡ್ಡಿಗೆ ಮಾತ್ರ ಇದೆ. ಅದು ಜಾತಕದಲ್ಲಿ ಈಗ ನಿಮ್ಮ ಹತ್ರ ದುಡ್ಡಿಲ್ಲ, ನಿಮಗೆ ಹಣಕಾಸಿನ ಸಮಸ್ಯೆ ಬಂದಿದೆ, ಸಾಲ ಬಾಧೆ ಬಂದಿದೆ, ಸೈಟು ಮನೆ ಮಠಗಳು ಮಾರ್ಕೊಂಡಿದ್ದೀರಾ ಅಂತಂದರೆ, ಕೆಲಸ ಕಳ್ಕೊಂಡು ಮನೆಗಿದ್ದೀರಾ, ಬಿಸ್ನೆಸ್ಸು ಲಾಸ್ ಆಗಿದೆ, ವ್ಯಾಪಾರ ಲಾಸ್ ಆಗಿದೆ, ನಾನೆಷ್ಟು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ವ್ಯವಸಾಯ ಮಾಡಿದರೂ ನನಗೆ ಕೈಗತ್ತುತ್ತಿಲ್ಲ ಬಾಯಿಗತ್ತುತ್ತಿಲ್ಲ ಅಂತಂದರೆ, ಎಸ್ಪೆಷಲಿ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದಿರುತ್ತೆ. ಅರ್ಥ ಆಯ್ತಾ? ಆವಾಗ ದುಡ್ಡಿನ ಬೆಲೆ ಏನು ಅಂತ ಮನುಷ್ಯನಿಗೆ ಗೊತ್ತಾಗದು. ಅಲ್ಲಿವರೆಗೂ ಯಾರಿಗೇನೇ ಹೇಳಿದರು ಏನೇ ಬುದ್ಧಿ ಹೇಳಿದರು ಕೇಳಲ್ಲ. ಖಂಡಿತವಾಗ್ಲು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.